ಈ ಹಿಂದೆ ಬೃಹತ್ ಭ್ರಷ್ಟಾಚಾರ ಮಹಾನಗರ ಪಾಲಿಕೆ ಅಂತ ಇದ್ದಂಥ ಸಂದರ್ಭದಲ್ಲಿ ಬಿ ಖಾತಾ ಮಾಡುವಂಥ ಸ್ವತ್ತುಗಳಿಗೆ ಎ ಖಾತಾವನ್ನು ಮಾಡಿಕೊಟ್ಟಿರ್ತಕ್ಕಂಥ 2.5 ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳನ್ನ ನಾನು ಬಯಲಿಗೆ ಎಳೆದಿದ್ದೆ. ಆಗ ಅದರ ಒಂದು ತನಿಖೆಗೆ ಅಂತೇಳಿ 5 ಜನರ IAS IRS ಅಧಿಕಾರಿಗಳ ತಂಡವನ್ನು ಕೂಡ ಜಯರಾಮ್ ರಾಯ್ಪುರ್ ಅವರ ನೇತೃತ್ವದಲ್ಲಿ ಮಾಡಿದರು. ಅವರು ಕೇವಲ ಒಂದು ತಿಂಗಳ ಅವಧಿಯಲ್ಲಿ 48,000ಕ್ಕೂ ಹೆಚ್ಚು ಬಿ ಖಾತಾ ಮಾಡಬೇಕಾಗಿರೋಂಥ ಸ್ವತ್ತುಗಳು ಎ ಖಾತಾವನ್ನು ಮಾಡುವಂಥ ಪ್ರಕರಣಗಳನ್ನು ಪತ್ತೆ ಹಚ್ಚಿದರು. ಇವತ್ತು GBA ಆ್ಯಕ್ಟ್ನಲ್ಲಿರ್ತಕ್ಕಂಥ ಎಲ್ಲ ಲೋಪದೋಷಗಳನ್ನು ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಕೆಂಗೇರಿ ವಿಭಾಗದ ಕಂದಾಯ ಇಲಾಖೆ ಅಧಿಕಾರಿಗಳು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ವಿಭಾಗದ ಅಧಿಕಾರಿಗಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಾನೂನಿನ ರಂಗೋಲಿ ಕೆಳಗೆ ತೂರುವಂಥ ಒಂದು ಪ್ರಯತ್ನವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ವಿಷಯ ಅಂತಂದರೆ, ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ ವ್ಯಾಪ್ತಿಯ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹೆಮ್ಮಿಗೆಪುರ ವಾರ್ಡ್, ಹಿಂದೆ 198ನೇ ವಾರ್ಡ್ ಅಂತ ಇತ್ತು, ಹೆಮ್ಮಿಗೆಪುರ ವಾರ್ಡಿನ ಮಲ್ಲಸಂದ್ರ ಗ್ರಾಮದ ಸರ್ವೆ ನಂಬರ್ 18/14A, 15A, 1A4, 1A5, 1A6 ಈ ರೀತಿ 10 ನಂಬರ್ಗಳಿಗೆ ಸೇರಿದಂಥ 10 ಎಕರೆ 20 ಗುಂಟೆ ವಿಸ್ತೀರ್ಣದ ರೆವಿನ್ಯೂ ಸ್ವತ್ತು, ಇನ್ನೂ ಭೂ ಪರಿವರ್ತನೆ ಆಗದೇ ಇರತಕ್ಕಂಥ, ಕನ್ವರ್ಷನ್ ಆಗದೇ ಇರತಕ್ಕಂಥ ರೆವಿನ್ಯೂ ಸ್ವತ್ತು CG Satish ಅನ್ನೋ ಕ್ಯಾಸಾ ಗ್ರ್ಯಾಂಡ್ ಲೋಟಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು ಹೆಸರಾಂತ ಬಿಲ್ಡರ್ಗೆ, ಚೆನ್ನೈ ಮೂಲದ ಬಿಲ್ಡರ್ಗೆ ಸೇರಿರ್ತಕ್ಕಂಥ ಒಂದು ಸ್ವತ್ತಾಗಿರ್ತದೆ. ಈ ಸ್ವತ್ತಿಗೆ ಎ ಖಾತಾ ಮಾಡಲಿಕ್ಕೆ ಬರೋದಿಲ್ಲ, ಖಾತಾ ಬಿ ಖಾತಾವನ್ನು ಕೂಡ ಮಾಡಲಿಕ್ಕೆ ಬರೋಲ್ಲ ಎಕರೆ ಲೆಕ್ಕದಲ್ಲಿ ಇರೋದ್ರಿಂದ. ಎ ಖಾತಾ ಮಾಡಲಿಕ್ಕೆ ಬೆಟರ್ಮೆಂಟ್ ಚಾರ್ಜ್ ಕಟ್ಟಬೇಕು. ಬೆಟರ್ಮೆಂಟ್ ಚಾರ್ಜ್ ಕಟ್ಟಬೇಕು ಅಂದರೆ ಹೈಕೋರ್ಟ್ನಲ್ಲಿರ್ತಕ್ಕಂಥ ಪ್ರಕರಣ ಇತ್ಯರ್ಥ ಆಗಬೇಕು. 2008ರಿಂದ ಅದು ಇನ್ನೂ ನೆನಗುದಿಲಿ ಬಿದ್ದಿರ್ತಕ್ಕಂಥದ್ದು. ಆದರೆ ಇವರಿಂದ ಸಿಗುವಂಥ ಹತ್ತಾರು ಕೋಟಿ ರೂಪಾಯಿಯಷ್ಟು ಹಣದ ಆಸೆಗೆ ಬಿದ್ದಂಥ ನಮ್ಮ ಕಂದಾಯ ಇಲಾಖೆಯ ಕೆಂಗೇರಿ ವಿಭಾಗದ ಈ ವಾರ್ಡ್ ನಂಬರ್ 198ರ ರೆವಿನ್ಯೂ ಇನ್ಸ್ಪೆಕ್ಟರ್ ಶಿವಕುಮಾರು, ARO ಆಗಿ ಈಗಾಗಲೇ 3-4 ಪ್ರಕರಣಗಳಲ್ಲಿ ಸಿಕ್ಬಿದ್ದಿರ್ತಕ್ಕಂಥ, ಲೋಕಾಯುಕ್ತ ಟ್ರ್ಯಾಪ್ಗೆ ಒಳಗಾಗಿ ಅಮಾನತಾಗಿದ್ದಂಥ ರಮೇಶ್ ರಾಥೋಡ್ ಅನ್ನೋ ಒಬ್ಬ ವ್ಯಕ್ತಿ, ಲೋಕಮಾತಾ ಅಂತ ಕಂದಾಯ ಅಧಿಕಾರಿ, ಹಾಗೆ ಈಗಾಗಲೇ ಹಲವಾರು ದೂರುಗಳು ಯಾರ ವಿರುದ್ಧ ದಾಖಲಾಗಿದೆ ಅಂತ ಒಬ್ಬ ಅಬ್ದುಲ್ ರಬ್ ಅಂತ ಹೇಳಿ ಇವತ್ತು ಪಶ್ಚಿಮ ನಗರ ಪಾಲಿಕೆಯ ಉಪ ಆಯುಕ್ತರು, ಹಾಗೆ ಹಿಂದೆ ವಿಶೇಷ ಜಿಲ್ಲಾಧಿಕಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ತಾವರೆಕೆರೆ ಹೋಬಳಿಯಲ್ಲಿ ಹತ್ತಾರು ಎಕರೆಗಳಷ್ಟು, ನೂರಾರು ಎಕರೆಗಳಷ್ಟು ವಿಸ್ತೀರ್ಣದ ಸರ್ಕಾರಿ ಸ್ವತ್ತುಗಳಿಗೆ ಪೋಡಿ ಮಾಡಿಕೊಂಡು ಆ ಪ್ರಕರಣದಲ್ಲಿ ಸಿಕ್ಬಿದ್ದಿರ್ತಕ್ಕಂಥ ED ಪ್ರಕರಣವನ್ನು ಎದುರಿಸ್ತಾ ಇರ್ತಕ್ಕಂಥ ಆರತಿ ಆನಂದ್ ಅಂತೇಳಿ ಹಿರಿಯ KAS ಅಧಿಕಾರಿ, ಈ 5 ಮಂದಿ ಸೇರಿಕೊಂಡು ಈ ಕ್ಯಾಸಾಗ್ರಾಂಡ್ನ ಮಾಲೀಕರಾಗಿರ್ತಕ್ಕಂಥ CG Satish ಅವರಿಗೆ ಉಪಕಾರ ಮಾಡಲಿಕ್ಕೆ ಅಂತ ಹೇಳಿ ಪಾಲಿಕೆಗೆ ದೊಡ್ಡ ಮಟ್ಟದ ಸುಮಾರು 12 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ವಂಚನೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವ ರೀತಿ ಅಂದರೆ, 10 ಎಕರೆ 20 ಗುಂಟೆ ವಿಸ್ತೀರ್ಣದ ಸ್ವತ್ತಿಗೆ ಆ ರಸ್ತೆಯ ಮುಂಭಾಗಕ್ಕೆ ಬರುವಂಥ ಸ್ವತ್ತು 30 ಅಡಿಗಳಿಗೆ ಸುಮಾರು ಒಂದು 700ರಿಂದ 800 ಅಡಿ ವಿಸ್ತೀರ್ಣದ ಸ್ವತ್ತಿಗೆ ಮೊದಲು ಇವರೇನು ಮಾಡ್ತಾರೆ, ನಕಲಿ EPIDಯನ್ನು ಸೃಷ್ಟಿ ಮಾಡ್ತಾರೆ. ಇದು ಪಾಲಿಕೆ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಕಲಿ EPIDಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ವಂಚಕರು ಉಟ್ಕೊಂಡಿರ್ತಕ್ಕಂಥದ್ದು. ಅದರ ಮೂಲಕ ನಕಲಿ ಏಕಾತ್ವವನ್ನು ಮಾಡ್ಕೊಳ್ತಾರೆ ಸುಮಾರು 700-800 ವಿಸ್ತೀರ್ಣದ ಸ್ವತ್ತಿಗೆ. ಅದಾದ ನಂತರ ಇದೇ 23/1/2026ರಂದು CG Satish ಅವರಿಂದ ಒಂದು ಪತ್ರವನ್ನು, ರಿಕ್ವೆಸ್ಟ್ ಲೆಟ್ರನ್ನ, ಒಂದು ಮನವಿ ಪತ್ರವನ್ನು ತಗೊಂಡು ಇಲ್ಲಿ ತಾಂತ್ರಿಕ ದೋಷದಿಂದ ತಪ್ಪಾಗಿ ನಮೂದಾಗಿದೆ, 4,36,000 ಚದರಡಿ ವಿಸ್ತೀರ್ಣ ನಮೂದಾಗಬೇಕಾಗಿರೋದು ಕೇವಲ 700-800 ಅಡಿ ಆಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟು ಇದು ತಿದ್ದುಪಡಿ ಮಾಡಿಕೊಡಿ ಅಂತ ಹೇಳಿ ರೆಕ್ಟಿಫಿಕೇಷನ್ಗೆ ಅಂತ ಹೇಳಿ ಕೇಳ್ತಾರೆ. ಅದಾದ ನಂತರ ಇದಕ್ಕೆಲ್ಲ ಸೂತ್ರಧಾರ ನೇರವಾಗಿ ಶಿವಕುಮಾರು ಮತ್ತು ರಮೇಶ್ ರಾಥೋಡು, ಆರತಿ ಆನಂದ್ ಮತ್ತು ಇವರು ಅಬ್ದುಲ್ ರಬ್ಬು ಇವರೆಲ್ಲ ಒಂದಾಗಿ ಏನು ಮಾಡ್ತಾರೆ, ಒಂದು ಟಿಪ್ಪಣಿಯನ್ನು ತಯಾರು ಮಾಡ್ತಾರೆ. ಈ ಒಂದು ತಾಂತ್ರಿಕ ದೋಷದಿಂದ ಇದು ತಪ್ಪಾಗಿ ನಮೂದಾಗಿದೆ, ಅದನ್ನು ಈ ರೀತಿ 10 ಎಕರೆ 20 ಗುಂಟೆ ವಿಸ್ತೀರ್ಣದ 4,36,000 ಚದರಡಿ ವಿಸ್ತೀರ್ಣದ ಸ್ವತ್ತಿಗೆ ಅಂತೇಳಿ ಅದು ಖಾತೆ ಆಗಬೇಕಾಗಿದೆ ಅಂತೇಳಿ ಬರ್ಸ್ಕೊಂಡು ಆ ಖಾತವನ್ನು ಮಾಡಿಕೊಡುವಂಥ ಪ್ರಯತ್ನವನ್ನು ಇವರು ಮುಂದಾಗ್ತಾರೆ. ಸರಿಯಾದ ಸಮಯದಲ್ಲಿ ಇಷ್ಟೊತ್ತಿಗೆ ಶಿವಕುಮಾರ್ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಹಿಂದೆ ಕೊಟ್ಟಿದ್ದಂಥ ಒಂದು 700-800 ಅಡಿ ವಿಸ್ತೀರ್ಣದ ಸ್ವತ್ತನ್ನು ನಕಲಿ PID ತಯಾರಿ ಮಾಡಿ ಅದರಲ್ಲೇ ಒಂದು ತಿದ್ದುಪಡಿ ಮಾಡಿ ಅವರೇ ಸಿಗ್ನೇಚರನ್ನು ಕೂಡ ಮಾಡುವಂಥ ಒಂದು ವಂಚಕ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ನಾನು ಇವರೆಲ್ಲರ ವಿರುದ್ಧ ಪಾಲಿಕೆಗೆ 12 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ವಂಚನೆ ಮಾಡಿರುವಂಥ ಒಂದು ಹಿನ್ನೆಲೆಯಲ್ಲಿ 5ರಿಂದ 6 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು CG Satish ಅವರಿಂದ ತಗೊಂಡು ಕಾನೂನು ಬಾಹಿರ ಕಾರ್ಯ ಮಾಡಿರುವಂಥ ಹಿನ್ನೆಲೆಯಲ್ಲಿ ಇವರೆಲ್ಲರ ವಿರುದ್ಧ ನಾನು ಲೋಕಾಯುಕ್ತದಲ್ಲಿ ವಂಚನೆ, ಭ್ರಷ್ಟಾಚಾರ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಹಾಗೆ ಪಶ್ಚಿಮ ಬೆಂಗಳೂರು ನಗರ ಪಾಲಿಕೆ ಆಯುಕ್ತರಾಗಿರ್ತಕ್ಕಂಥ ರಾಜೇಂದ್ರ ಅವರಿಗೆ ಸಂಪೂರ್ಣ ದಾಖಲೆಗಳ ಸಹಿತ ನಾನು ದೂರನ್ನು ಕೊಟ್ಟಿದ್ದೇನೆ. ನನ್ನ ದೂರನ್ನು ಮತ್ತು ದಾಖಲೆಗಳನ್ನು ನೋಡಿದಂಥ ರಾಜೇಂದ್ರ ಆಯುಕ್ತರು ಇವತ್ತು ನಮ್ಮ ಸಮಕ್ಷಮದಲ್ಲೇ ಈ ಒಂದು ಪ್ರಕರಣಕ್ಕೆ 4 ಮಂದಿ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸನ್ನು ಜಾರಿ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ ತಮ್ಮ ವಿಶೇಷ ಆಯುಕ್ತರ ಮೂಲಕ. ಅದಕ್ಕೆ ನಾನು ಅವ್ರನ್ನ ಶ್ಲಾಘಿಸ್ತೀನಿ. ಆದರೆ ಅಂತಿಮವಾಗಿ ನನಗೆ ಈಗ ಬಂದಿರತಕ್ಕಂಥ ಮಾಹಿತಿ ಏನು ಅಂತಂದರೆ, ಕೇವಲ ಕೆಂಗೇರಿ ವಿಭಾಗ ಒಂದರಲ್ಲೇ ಕಳೆದ 2-3 ತಿಂಗಳು, ಸೆಪ್ಟೆಂಬರ್ 2 GBA ಅಸ್ತಿತ್ವಕ್ಕೆ ಬಂದ ನಂತರ ಈ 4 ತಿಂಗಳ ಅವಧಿಯಲ್ಲೇ 300ಕ್ಕೂ ಹೆಚ್ಚು ಈ ರೀತಿ ನಕಲಿ PIDಗಳನ್ನು ತಯಾರಿ ಮಾಡಿ ನಕಲಿ ಏಕಾತಗಳನ್ನು ಮಾಡಿಕೊಡೋದ್ರ ಮೂಲಕ ಪಾಲಿಕೆಗೆ ನೂರಾರು ಕೋಟಿ ರೂಪಾಯಿಗಳಷ್ಟು ನಷ್ಟವನ್ನು ಉಂಟು ಮಾಡಿರುವಂಥ ಸಂಗತಿಯನ್ನು ನಮ್ಮ ಸ್ನೇಹಿತರು ಹೇಳಿದ್ದಾರೆ. ದಾಖಲೆಗಳನ್ನು ಇನ್ನು 3-4 ದಿನದೊಳಗೆ ತೊಗೊಂಡು ಲೋಕಾಯುಕ್ತರಿಗೆ ಮತ್ತು ಆಯುಕ್ತರಿಗೆ ದೂರನ್ನು ಕೊಟ್ಟು ನಿಮ್ಮ ಸಮಕ್ಷಮದಲ್ಲಿ ಆ ದಾಖಲೆಗಳು ಸಹಿತ ಮತ್ತೆ ಬರುವಂಥ ಪ್ರಯತ್ನ ಮಾಡ್ತೀನಿ.